ನಮಸ್ಕಾರ ಗೆಳೆಯರೇ, ಭಾರತವು ಈಗ ಕೇವಲ ತಂತ್ರಜ್ಞಾನದಲ್ಲಿ ಅಷ್ಟೇ ಮುಂದೆ ಸಾಗ್ತಾ ಇಲ್ಲ, ನಮ್ಮ ರಕ್ಷಣಾ ಸಾಮರ್ಥ್ಯಗಳನ್ನು ಕೂಡ ಹೊಸ ಎತ್ತರಕ್ಕೆ ಕೊಂಡೊಯ್ತಾ ಇದೆ. ಸ್ವಾವಲಂಬಿ ಭಾರತದ ಕನಸನ್ನ ನನಸು ಮಾಡುವ ನಿಟ್ಟಿನಲ್ಲಿ IIT kanpur ಒಂದು ಅಸಾಮಾನ್ಯ ಸಾಧನೆಯನ್ನ ಮಾಡಿದ್ದು, sabal 50 ಅನ್ನೋ ಹೆಸರಿನ ಡ್ರೋನ್ ಅನ್ನ ಅಭಿವೃದ್ಧಿಪಡಿಸಿದೆ. ಗೆಳೆಯರೇ, sabal 50 ಅನ್ನೋ ಹೆಸರು ಕೇಳಿದ ತಕ್ಷಣವೇ ನಿಮಗೆ ಒಂದು ಸ್ಪಷ್ಟವಾದ ಚಿತ್ರಣ ಸಿಕ್ಕಿರಬಹುದು. ಸಬಲ ಎಂದರೆ ಶಕ್ತಿಶಾಲಿ ಮತ್ತು 50 ಎಂದರೆ ಅದರ ಹೊರೆ ಸಾಗಿಸುವ ಸಾಮರ್ಥ್ಯ. ಹಾಗೂ ಇದು ಭಾರತದಲ್ಲಿ ಇದುವರೆಗೆ ಅಭಿವೃದ್ಧಿಪಡಿಸಿದ ಅತ್ಯಂತ ಅಡ್ವಾನ್ಸ್ಡ್ ಡ್ರೋನ್ಗಳಲ್ಲಿ ಒಂದಾಗಿದೆ. ಇದು ಕೇವಲ ಡ್ರೋನ್ ಅಲ್ಲ, ಭಾರತದ ರಕ್ಷಣಾ ಕ್ಷೇತ್ರದಲ್ಲಿ ಹೊಸ ಕ್ರಾಂತಿಯನ್ನುಂಟು ಮಾಡುವ ಸಾಮರ್ಥ್ಯವನ್ನ ಹೊಂದಿದೆ. ಸೊ ಗೆಳೆಯರೇ, sabal 50 IIT ಕಾನ್ಪುರದ ಏರೋಸ್ಪೇಸ್ ಇಂಜಿನಿಯರಿಂಗ್ ವಿಭಾಗದ ವಿಜ್ಞಾನಿಗಳು ಅಭಿವೃದ್ಧಿಪಡಿಸಿದ್ದಾರೆ. ಇದು ಈ ಹಿಂದೆ ಯಶಸ್ವಿಯಾಗಿ ಅಭಿವೃದ್ಧಿಪಡಿಸಲಾಗಿದ್ದ sabal 20 ಡ್ರೋನ್ನ ಅಡ್ವಾನ್ಸ್ಡ್ ವರ್ಷನ್ ಆಗಿದೆ. ಹಾಗಾದ್ರೆ ಈ sabal 50 ಇಷ್ಟು ಅಡ್ವಾನ್ಸ್ಡ್ ಡ್ರೋನ್ ಅಂತ ಯಾಕೆ ಕರೆಯಲಾಗ್ತಾ ಇದೆ? ಸೊ ಇದರ ವೈಶಿಷ್ಟ್ಯಗಳ ಬಗ್ಗೆ ಹೇಳುವುದಾದ್ರೆ, ಇದು ಸುಮಾರು 50 ಕೆಜಿ ಭಾರವನ್ನು ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿದ್ದು, ಸೈನಿಕರಿಗೆ ಯುದ್ಧ ಭೂಮಿಯಲ್ಲಿ ಅಗತ್ಯ ವಸ್ತುಗಳು, ಶಸ್ತ್ರಾಸ್ತ್ರಗಳು, ವೈದ್ಯಕೀಯ ಉಪಕರಣಗಳನ್ನು ತಲುಪಿಸಲು ಅತ್ಯಂತ ಉಪಯುಕ್ತವಾಗಿದೆ. 150 ಕೆಜಿ ತೂಗುವ ಈ ಡ್ರೋನ್ ತನ್ನ ತೂಕದ ಒಂದು ಭಾಗಕ್ಕಿಂತ ಹೆಚ್ಚು ಭಾರ ಹೊತ್ತೊಯ್ಯುವ ಸಾಮರ್ಥ್ಯ ಹೊಂದಿರುವುದು ಗಮನಾರ್ಹ. ಸಿಯಾಚಿನ್ನಂತಹ ಅತಿ ಎತ್ತರದ ಪ್ರತಿಕೂಲ ಹವಾಮಾನವಿರುವ ಪ್ರದೇಶಗಳಲ್ಲಿ ಕಾರ್ಯನಿರ್ವಹಿಸಲು ಇದನ್ನು ವಿನ್ಯಾಸಗೊಳಿಸಲಾಗಿದೆ. 17,000 ಅಡಿಗಳಷ್ಟು ಎತ್ತರದಲ್ಲಿ ಇದರ ಪರೀಕ್ಷಾರ್ಥ ಹಾರಾಟಗಳನ್ನು ಯಶಸ್ವಿಯಾಗಿ ನಡೆಸಲಾಗಿದ್ದು, ನಮ್ಮ ಸೈನಿಕರಿಗೆ ಎತ್ತರದ ಪ್ರದೇಶಗಳಲ್ಲಿ ಅಗತ್ಯ ಬೆಂಬಲ ನೀಡಲು ನಿರ್ಣಾಯಕವಾಗಿದೆ. sabal 50 ಕೇವಲ ಸಪ್ಲೈಗಾಗಿ ಅಥವಾ ಕಣ್ಗಾವಲುಗಾಗಿ ಅಷ್ಟೇ ಅಲ್ಲ, ಇದು ಸಮನ್ವಯಿತ ಯುದ್ಧ ಕಾರ್ಯಾಚರಣೆಗಳನ್ನು ನಡೆಸಲು ಮತ್ತು ವಾಯು ಮಾರ್ಗದ ಮೂಲಕ ತುರ್ತು ಅಗತ್ಯಗಳನ್ನು ತಲುಪಿಸಲು ಸಾಧ್ಯವಾಗ್ತದೆ. ಯುದ್ಧ ಭೂಮಿಯಲ್ಲಿ ಭಾರತೀಯ ಸೇನೆಗೆ ಇದು ಹೊಸ ತಂತ್ರಗಾರಿಕೆಯನ್ನ ನೀಡಲಿದೆ. ಇದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, AI ಮತ್ತು ಉನ್ನತ ರೆಸಲ್ಯೂಷನ್ ಕ್ಯಾಮೆರಾಗಳನ್ನು ಹೊಂದಿದ್ದು, ನಿಖರವಾದ ಕಣ್ಗಾವಲು ಮತ್ತು ವಿಚಕ್ಷಣೆಯನ್ನ ನಡೆಸುತ್ತದೆ. ಧೂಳು ಅಥವಾ ಹಿಮಪಾತದಂತಹ ಕಠಿಣ ಹವಾಮಾನದಲ್ಲೂ ಕೂಡ ಇದು ಉತ್ತಮವಾಗಿ ಕಾರ್ಯನಿರ್ವಹಿಸುತ್ತದೆ. ಈ sabal 50 3ರಿಂದ 4 ಗಂಟೆಗಳ ಕಾಲ ನಿರಂತರವಾಗಿ ಹಾರಾಟ ನಡೆಸಬಲ್ಲದು. ದೂರದ ಕಾರ್ಯಾಚರಣೆಗಳಿಗೆ ಮತ್ತು ನಿರಂತರ ಕಣ್ಗಾವಲುಗೆ ಇದು ಸೂಕ್ತವಾಗಿದೆ. sabal 50 ಭಾರತದ ರಕ್ಷಣಾ ವಲಯದಲ್ಲಿ ಹಲವಾರು ರೀತಿಯಲ್ಲಿ ಕ್ರಾಂತಿಕಾರಿ ಬದಲಾವಣೆಗಳನ್ನು ತರಲಿದ್ದು, ಈ ಡ್ರೋನ್ ಅಭಿವೃದ್ಧಿಯು ಆತ್ಮನಿರ್ಭರ ಭಾರತದ ಕಡೆಗೆ ಒಂದು ದೊಡ್ಡ ಹೆಜ್ಜೆಯಾಗಿದೆ. ವಿದೇಶಿ ಡ್ರೋನ್ಗಳ ಮೇಲಿನ ನಮ್ಮ ಅವಲಂಬನೆಯನ್ನು ಇದು ಕಡಿಮೆ ಮಾಡ್ತದೆ ಮತ್ತು ಸ್ಥಳೀಯ ತಂತ್ರಜ್ಞಾನಕ್ಕೆ ಉತ್ತೇಜನವನ್ನ ನೀಡ್ತದೆ. ಕಷ್ಟಕರ ಮತ್ತು ಅಪಾಯಕಾರಿ ಪ್ರದೇಶಗಳಿಗೆ ಮಾನವರಹಿತ ಡ್ರೋನ್ಗಳನ್ನು ಕಳಿಸುವ ಮೂಲಕ ಸೈನಿಕರ ಜೀವಗಳನ್ನು ಉಳಿಸಬಹುದು. ಇದು ಲಾಜಿಸ್ಟಿಕ್ಸ್ ಮತ್ತು ವಿಚಕ್ಷಣೆಯಂತಹ ಕಾರ್ಯಗಳನ್ನು ಹೆಚ್ಚು ಸುರಕ್ಷಿತವಾಗಿಸುತ್ತದೆ. ಈ sabal 50 ಸೇನೆಯ ಕಾರ್ಯಾಚರಣೆಯ ದಕ್ಷತೆಯನ್ನು ಹೆಚ್ಚಿಸುವುದಲ್ಲದೆ ವೇಗವಾಗಿ ಮತ್ತು ನಿಖರವಾಗಿ ಅಗತ್ಯ ವಸ್ತುಗಳನ್ನು ತಲುಪಿಸುವುದು, ನೈಜ ಸಮಯದ ಗುಪ್ತಚರ ಮಾಹಿತಿ ಒದಗಿಸುವುದು ಇತ್ಯಾದಿಗಳನ್ನು ಇದು ಸುಲಭಗೊಳಿಸುತ್ತದೆ.
ಶತ್ರುಗಳ ಚಲನವಲನಗಳನ್ನು ನಿಖರವಾಗಿ ಪತ್ತೆ ಹಚ್ಚಲು, ಗುರಿಗಳನ್ನು ಗುರುತಿಸಲು ಮತ್ತು ಅಗತ್ಯವಿದ್ದರೆ ಪ್ರತಿದಾಳಿ ನಡೆಸಲು sabal 50 ನಿರ್ಣಾಯಕ ಪಾತ್ರ ವಹಿಸುತ್ತದೆ. ಪ್ರಸ್ತುತ sabal 50 ಪೈಲಟ್ ಹಂತದಲ್ಲಿದ್ದು ಶೀಘ್ರದಲ್ಲೇ ಕಾರ್ಯಾಚರಣೆಗೆ ಸಿದ್ಧವಾಗಲಿದೆ ಅನ್ನೋದು ವರದಿಯಾಗಿದೆ. ಈಗಾಗಲೇ sabal 20 drone ಅನ್ನ ಭಾರತೀಯ ಸೇನೆಯ ಪೂರ್ವ ಕಮಾಂಡ್ಗೆ ನೀಡಲಾಗಿದೆ. sabal 50 ಇದರ ಮುಂದಿನ ಮತ್ತು ಹೆಚ್ಚು ಶಕ್ತಿಶಾಲಿ ಆವೃತ್ತಿಯಾಗಿದೆ. IIT kanpur ನಂತಹ ಸಂಸ್ಥೆಗಳು ನಮ್ಮ ದೇಶದ ರಕ್ಷಣಾ ತಂತ್ರಜ್ಞಾನವನ್ನು ಮುನ್ನಡೆಸುವಲ್ಲಿ ಪ್ರಮುಖ ಪಾತ್ರ ವಹಿಸುತ್ತಿವೆ. ಗೆಳೆಯರೆ, ಇಂಥ ಸಂಶೋಧನೆಗಳು ಕೇವಲ ಮಿಲಿಟರಿ ಉಪಯೋಗಕ್ಕೆ ಸೀಮಿತವಾಗದೆ ಭವಿಷ್ಯದಲ್ಲಿ ನಾಗರಿಕ ಉದ್ದೇಶಗಳಿಗೂ ಬಳಕೆಯಾಗುವ ಸಾಧ್ಯತೆಗಳಿವೆ. ಸೊ ಗೆಳೆಯರೆ, ಈ ಮಾಹಿತಿ ನಿಮಗೆ ಇಷ್ಟವಾಗಿದೆ ಅಂತ ನಾನು ಭಾವಿಸುತ್ತೇನೆ. ಈ sabal 50 ಕುರಿತು ನಿಮ್ಮ ಅಭಿಪ್ರಾಯಗಳೇನು ಅನ್ನೋದನ್ನು ಕಮೆಂಟ್ ಮಾಡುವ ಮೂಲಕ ನಮಗೆ ತಿಳಿಸಿ. ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರೊಂದಿಗೆ ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.